ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಸ್ನೇಹಿತರೆ, ನನ್ನ ಕಡೆಯಿಂದ ನಮ್ಮ ಬೊಪ್ಪೇಗೌಡನಪುರ, ಶ್ರೀ ಕಪ್ಪಡಿ ಕ್ಷೇತ್ರ ಹಾಗೂ ಕುರುಬನಕಟ್ಟೆ ಕ್ಷೇತ್ರಗಳನ್ನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಆದರೆ ಚಿಕ್ಕಲ್ಲೂರು ಕ್ಷೇತ್ರ ಮಾತ್ರ ಸಾಧ್ಯ ಆಗಿರಲಿಲ್ಲ. ಕಾರಣ, ನಾವು ಕೂಡ ಈ ಪುಣ್ಯಕ್ಷೇತ್ರಕ್ಕೆ ಹೋಗಿ ತುಂಬಾ ವರ್ಷಗಳಾಗಿತ್ತು. ಆದರೆ ಈ ದಿನ ನಮಗೆ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುವ ಸೌಭಾಗ್ಯ ಸಿಕ್ಕಿದೆ. ಅದಕ್ಕೆ ನಮ್ಮ ಜೊತೆ ನಿಮ್ಮೆಲ್ಲರನ್ನೂ ಈ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗೋ ಆಸೆ ನನ್ನದು. ಸರಿ, ಮತ್ತೆ ಆಗ್ತಡ, ಬನ್ನಿ ಎಲ್ಲರೂ ಚಿಕ್ಕಲ್ಲೂರಿಗೆ ಹೋಗೋಣ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನೋಡ್ತಾ ಇರೋ ನನ್ನ ಆತ್ಮೀಯರಲ್ಲಿ ಯಾರಾದರೂ ಚಿಕ್ಕಲ್ಲೂರು ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಕ್ಷೇತ್ರದ ಕಡೆಗೆ ಹೋಗೋಣ. ಚಿಕ್ಕಲ್ಲೂರು ಕ್ಷೇತ್ರಕ್ಕೆ ಹೊರಡೋಕೆ ನಾವು ನಮ್ಮ ಪ್ರೀತಿಯ ಬೆಂಗಳೂರಿನ ಮೈಸೂರು ರಸ್ತೆ ಸ್ಯಾಟಲೈಟ್ ಬಸ್ ನಿಲ್ದಾಣದಿಂದ ಕೊಳ್ಳೇಗಾಲ ಬಸ್ಸನ್ನು ಹತ್ತಿ ಕೊಳ್ಳೇಗಾಲವನ್ನು ತಲುಪಿದ್ವಿ. ಏನೇ ಹೇಳಿ ಈ ಬಸ್ ಹೊರಡೋ ಮಾರ್ಗ ಇದೆಯಲ್ಲ, ಒಂದು ಅದ್ಭುತವಾದ ಅನುಭವವೇ ಸರಿ. ಇವಾಗ ನಾವು ಕೊಳ್ಳೇಗಾಲದ ಬಸ್ ನಿಲ್ದಾಣವನ್ನು ತಲುಪಿದ್ದೀವಿ. ಆದರೆ ನಿಜವಾದ ಸವಾಲು ಏನಪ್ಪ ಅಂತ ಅಂದರೆ ಇಲ್ಲಿಂದ ಚಿಕ್ಕಲ್ಲೂರಿಗೆ ತಲುಪೋದು. ಬಸ್ಸೇನೋ ಸಿಕ್ತು, ಆದರೆ ಇಲ್ಲಿ ನೆರೆದಿದ್ದಂತಹ ಜನಸ್ತೋಮದ ನಡುವೆ ಸ್ವಲ್ಪ ತೊಂದರೆನೂ ಆಯಿತು. ಇರಲಿ, ಪರವಾಗಿಲ್ಲ, ಆದರೂ ಚಿಕ್ಕಲ್ಲೂರು ಕ್ಷೇತ್ರಕ್ಕೆ ಬಂದು ತಲುಪಿದ್ವಿ. ಇದೇ ನೋಡಿ ನಮ್ಮ ಪವಾಡ ಪುರುಷ ಶ್ರೀ ಸಿದ್ದಪ್ಪಾಜಿಯವರು ನೆಲೆಸಿರುವ ಚಿಕ್ಕಲ್ಲೂರು ಕ್ಷೇತ್ರ. ಬನ್ನಿ ದೇವಾಲಯದ ಒಳಗಡೆ ಹೋಗೋಣ. ದೇವಾಲಯದ ಒಳಾಂಗಣಕ್ಕೆ ನಾನು ಅಭಿಮಾನಿಯಾಗೋದೆ, ಅಷ್ಟು ಸುಂದರವಾಗಿತ್ತು. ಅಪ್ಪಾಜಿಯವರ ದರ್ಶನಕ್ಕೂ ಮೊದಲು ನಾವುಗಳು ಶುದ್ಧರಾಗಿ ಕಪ್ಪು ಧೂಳ್ತವನ್ನು ಧಾರಣೆ ಮಾಡಿಕೊಂಡು ನಂತರ ಶ್ರೀ ಸಿದ್ದಪ್ಪಾಜಿಯವರ ದರ್ಶನಕ್ಕೆ ಹೊರಟ್ವಿ. ಶ್ರೀ ಸಿದ್ದಪ್ಪಾಜಿಯವರ ದರ್ಶನವನ್ನು ಮಾಡಿ ಹೊರಗಡೆ ಬಂದ್ವಿ. ನಂತರ ನಮ್ಮ ಮುತ್ತುರಾಯ ಸ್ವಾಮಿ ಅಂದರೆ ನಮ್ಮ ಹನುಮಪ್ಪನವರ ದರ್ಶನವನ್ನು ಪಡೆದ್ವಿ. ದೇವಾಲಯದ ಒಳಗಡೆ ಅದೆಂತಹ ಧನಾತ್ಮಕ ಅನುಭವ ಅಂತ ಅಂದರೆ ಸ್ವತಃ ನೀವೇ ಇಲ್ಲಿ ಬಂದು ಒಮ್ಮೆ ಅನುಭವಿಸಿ ನೋಡಲೇಬೇಕು. ಅಷ್ಟು ಅದ್ಭುತವಾದ ಅನುಭವ ನಮ್ಮದಾಗಿತ್ತು.
ಸ್ನೇಹಿತರೆ, ಚಿಕ್ಕಲ್ಲೂರು ಕ್ಷೇತ್ರದ ಮತ್ತೊಂದು ವಿಶೇಷ ಅಂದರೆ ನಮ್ಮ ಬಸಪ್ಪನವರು. ಇಲ್ಲಿ ಕುಳಿತು ಬೇಡುವ ಭಕ್ತರಿಗೆ ಸ್ವತಃ ಬಸಪ್ಪನವರೇ ಅಭಯವನ್ನು ನೀಡ್ತಾರೆ. ನೀವು ಬಂದಾಗ ಆ ಅಪರೂಪದ ದೃಶ್ಯಕ್ಕೆ ಸಾಕ್ಷಿಯಾಗಬಹುದು. ನಮ್ಮ ಧರ್ಮಗುರು ಪರಂಜ್ಯೋತಿ ಶ್ರೀ ಮಂಟೇಸ್ವಾಮಿಗಳ ಶಿಷ್ಯರಾದಂತಹ ಶ್ರೀ Siddappaji ಯವರು ಗುರುಗಳ ಆಜ್ಞೆಯಂತೆ ಹಲಗೂರಿಗೆ ಹೋಗಿ ಅಲ್ಲಿದ್ದ ಪಾಳೆಗಾರರು ನೀಡಿದ ಕಠಿಣಾತಿ ಕಠಿಣ ಪರೀಕ್ಷೆಗಳನ್ನು ಗೆದ್ದು ಕಬ್ಬಿಣದ ಆಯುಧಗಳನ್ನು ತಂದು ಶ್ರೀ ಮಂಟೇಸ್ವಾಮಿಯವರು ಯೋಗ ನಿದ್ರೆಗೆ ಆದೇಶಿಸಿದ ಜಾಗದಲ್ಲಿ ಹನ್ನೆರಡಾಳದ ಬಾವಿಯನ್ನು ತೆಗೆಸಿದರು. ಈ ಅದ್ಭುತವಾದ ಕಥೆಯನ್ನು ನಮ್ಮ ಮಳವಳ್ಳಿ ಡಾಕ್ಟರ್ ಮಹದೇವ ಸ್ವಾಮಿಯವರು ಹಾಡಿದ ಶ್ರೀ Siddappaji ಪವಾಡಗಳು ಎಂಬ ಜಾನಪದ ಶೈಲಿಯ ಕಥೆಯಲ್ಲಿ ಬಹಳ ಸೊಗಸಾಗಿ ವರ್ಣಿಸಿದ್ದಾರೆ. ಯೂಟ್ಯೂಬಲ್ಲಿ ಈ ಕಥೆಗಳು ಸಿಗುತ್ತವೆ, ಒಮ್ಮೆ ಕೇಳಿ ನೋಡಿ. ಸ್ವಾಮಿಗಳ ದರ್ಶನವನ್ನು ಮಾಡಿಕೊಂಡು ದೇವಾಲಯದ ಮುಂಭಾಗದಲ್ಲಿ ಕುಳಿತಿದ್ದ ನಮಗೆ ಪ್ರಸಾದದ ಭಾಗ್ಯ ಕೂಡ ಸಿಕ್ತು. ಪ್ರಸಾದವಾದ ಮೇಲೆ ಸ್ವಲ್ಪ ಹೊತ್ತು ದೇವಾಲಯದ ಆವರಣದಲ್ಲಿ ನೆಮ್ಮದಿಯಾಗಿ ಕೂತಿದ್ವಿ. ನಂತರ ವರುಣದೇವರ ಕೃಪೆ ಕೂಡ ಆಯಿತು. ಮಳೆ ನಿಂತ ಮೇಲೆ ದೇವಾಲಯದಿಂದ ಹೊರಡೋದಕ್ಕೆ ಮುಂದಾದ್ವಿ. ಅದಕ್ಕೂ ಮೊದಲು ಕಬ್ಬಿನ ಹಾಲನ್ನು ಹೇಗೆ ಮರೆಯೋದಕ್ಕಾಗತ್ತೆ ಹೇಳಿ? ಅದರ ನಂತರ ನಮ್ಮ ಪ್ರೀತಿಯ ಬೆಂಗಳೂರಿಗೆ ಬರೋದಕ್ಕೆ ಹೊರಟು ನಿಂತ್ವಿ. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ನಮ್ಮ ಶ್ರೀ Siddappaji ಯವರು ನೆಲೆಸಿರುವ ಚಿಕ್ಕಲ್ಲೂರು ಕ್ಷೇತ್ರದ ಪರಿಚಯ. ಹೇಗನ್ನಿಸ್ತು ವಿಡಿಯೋ? ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.